Hi friends, welcome back, welcome to Asha kannadathi vlogs. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಗುರುವಾರದ ಲಾಗು ಮಧ್ಯಾಹ್ನದ ಮೇಲೆ ಶುರು ಮಾಡಿದ್ದೀನಿ. ಸುಮಾರು ಹೊತ್ತಾಗಿದೆ. ಗುರುವಾರ ಅಂತ ಬಂದರೆ ಸ್ವಲ್ಪ ಡೀಪ್ ಕ್ಲೀನ್ ಇರುತ್ತೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗುತ್ತೆ. ಮನೆಯಲ್ಲಿ ಕೆಲಸ, ತೋಟದ ಹತ್ರ ಹೋದರೆ ತೋಟದ ಕೆಲಸ ಅವೆಲ್ಲ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಆದಷ್ಟು ಲೇಟೇ ಆಗೋಗುತ್ತೆ. ಯಾಕಂದರೆ ನಾವು ನೆಕ್ಸ್ಟ್ ಡೇ ಗು ಶುಕ್ರವಾರ ಏನು ಡೀಪ್ ಕ್ಲೀನ್ ಮಾಡೋಕ್ಕೋಗಲ್ಲ. ನಾವು ಗುರುವಾರ ಏನು ಮಾಡ್ಕೊಂಡಿರ್ತೀನ ಅದೇ ಇದಕ್ಕೇ ಹೂವು ಮಾತ್ರ ಚೇಂಜ್ ಮಾಡಿ ಶುಕ್ರವಾರ ಪೂಜೆ ಮಾಡ್ತೀವಿ. ಆದಷ್ಟು ನಾವು ಗುರುವಾರ ಕಳಸ ಎಲ್ಲ ತೆಗೆದು ಎಲ್ಲ ರೇ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಶುಕ್ರವಾರ ಯಾವುದೇ ಕಾರಣಕ್ಕೂ ನಾನು ಕಳಸ ತೆಗಿಯೋದಿಲ್ಲ, ಮಾಡೋಕ್ಕೋಗಲ್ಲ. ಯಾಕಂದರೆ ಶುಕ್ರವಾರ ತೆಗಿಬಾರ್ದು ಅಂತ ತುಂಬ ಜನ ಹೇಳಿದ್ರು. ಅದಕ್ಕೋಸ್ಕರ ನಾನು ಮುಂಚೆ ಶುಕ್ರವಾರನೇ ತೆಗೆದು ಎಲ್ಲ ಪೂಜೆ ಮಾಡ್ತಾಯಿದ್ದೆ. ಇವು ಇತ್ತೀಚೆಗೆ ತುಂಬ ಜನ ಹೇಳಿದ್ರು ಶುಕ್ರವಾರ ಯಾವುದೇ ಕಾರಣಕ್ಕೂ ಕಳಸನ ತೆಗಿಬಾರ್ದು ಅಂತ. ಹಾಗಾಗಿ ನಾನು ಹಿಂದಿನ ದಿವಸ ಗುರುವಾರನೇ ಕಳಸ ಎಲ್ಲ ತೆಗೆದು ತೊಳೆದ್ಬಿಟ್ಟು ಹೊಸ ನೀರು ಹಾಕಿ ನಾನು ಕಳಸನ ಹೂಡಿ ಪೂಜೆ ಮಾಡ್ತೀನಿ. ಶುಕ್ರವಾರ ಮಾತ್ರ ಸ್ವಲ್ಪ ದೇವ್ರ ಮನೆ ಎಲ್ಲ ಒರೆಸ್ಕೊಂಡು ನಾನು ಹೊಸ ಹೂವು ಇಟ್ಟು ಪೂಜೆ ಮಾಡ್ತೀನಿ ಅಷ್ಟೇ. ಸೊ ಗೈಸ್, ನನಗೆ ಗುರುವಾರ ಅಂತ ಬಂದರೆ ತುಂಬ ಹೊತ್ತು ಅದೇ ಆಗೋಗುತ್ತೆ. ಮನೆ ದೇವ್ರ ಮನೆ ಎಲ್ಲ ತೊಳ್ಕೊಂಡು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ತೀನಲ್ಲ, ಆದಷ್ಟು ನಾವು ಶುಕ್ರವಾರ ಜಾಸ್ತಿ ಧೂಳೆಲ್ಲ ಹೊಡೆಯೋಕ್ಕೆ ಹೋಗಲ್ಲ. ಸಾಮಾನ್ಯ ತುಂಬ ಜನ ಹೇಳ್ತಾರೆ, ನಾನು ಬೇರೆಯವ್ರು ಹೇಳೋದನ್ನೇ ಸ್ವಲ್ಪ ಕೆಲವೊಂದು ಫಾಲೋಅಪ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಜಾಸ್ತಿ ಧೂಳು ತೆಗೆದು ಮನೆಯಿಂದ ಹೊರಗಡೆ ಹಾಕಬಾರ್ದು, ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡ್ಕೊಬೇಕು ಅಂತ. ಸೊ ಹಾಗಾಗಿ ಕೆಲವೊಂದು ರೂಲ್ಸ್ನ ನಾನು ಫಾಲೋಅಪ್ ಮಾಡ್ತಾಯಿರ್ತೀನಿ ಅವಾಗವಾಗ. ಗೈಸ್, ಇವಾಗ ಪೂಜೆ ಎಲ್ಲ ಆಯಿತು. ಗುರುವಾರ ತುಂಬ ಹೊತ್ತು ಆಗೇ ಹೋಯಿತು, ಸುಮಾರು ನಾಲ್ಕು ಗಂಟೆ ಹಿಂಗೆಲ್ಲ ಆಗೋಯಿತು. ಋತು ಕೂಡ ಇನ್ನೇನು ಬರ್ತಾನೆ, ಅವನಿಗೂ ಕೂಡ ಅಡುಗೆ ಮಾಡಬೇಕು, ರೈಸ್ ಇಲ್ಲ. ಅವನಿಗೆ ಬಂದಾಗ ಸಂಜೆ ಟೈಮು ಬಂದಾಗ ಏನಾದರೂ ಒಂದು ಸ್ವಲ್ಪ ಊಟ ಏನಾದರೂ ಹಾಕ್ಕೊಡ್ತೀನಿ. ಯಾಕೆಂದರೆ ಬೆಳಗ್ಗೆನೂ ಸರಿಯಾಗಿ ತಿಂದಿರಲ್ಲ, ಮಧ್ಯಾಹ್ನವೂ ಸರಿಯಾಗಿ ತಿಂದಿರಲ್ಲ. ಸೊ ಹಾಗಾಗಿ ಮಧ್ಯಾಹ್ನ ಮಾಡಿದ್ದಾದ್ರೂ ಕೊಡ್ತೀನಿ, ಇಲ್ಲ ಬೆಳಗ್ಗೆ ಟಿಫನ್ ಇದ್ದರೆ ಅದನ್ನಾದರೂ ಕೊಡ್ತೀನಿ. ಬಟ್ ಬಂದವನಿಗೆ ಏನಾದರೂ ಒಂದು ಊಟ ಅಥವಾ ತಿಂಡಿ ಏನಾದರೂ ಕೊಡ್ತೀನಿ. ಹಾಗೆ ರೈಸ್ ಏನೂ ಇರಲಿಲ್ಲ ಅಂತ ಅವನಿಗೆ ಸ್ವಲ್ಪ ರೈಸ್ನ ಮಾಡಿಟ್ಟೆ. ಯಾಕಂದರೆ ಬಂದ ತಕ್ಷಣ ಏನಾದರೂ ಕೇಳ್ತಾನೆ. ಹಾಗಾಗಿ ಬಂದ ತಕ್ಷಣ ನಾವು ಬಿಸ್ಕೆಟ್ಸು ಆ ಥರ ಏನೂ ಕೊಡಲ್ಲ. ನಾಲ್ಕೂವರೆಗೆಲ್ಲ ಬರ್ತಾನಲ್ಲ, ಹಾಗಾಗಿ ಸ್ವಲ್ಪ ರೈಸು ಆ ಥರದ್ದೇ ಕೊಡೋದು ಜಾಸ್ತಿ. ಈಗ ಬಿಸಿ ಅಡುಗೆ ಮಾಡಿದ್ದೆ ಅವನಿಗಾಗೇ. ಈಗ ಅವನಿಗೆ ತುಪ್ಪ ಹಾಕಿ, ನಾನು ಕೂಡ ಮಧ್ಯಾಹ್ನ ಊಟ ಮಾಡಿಲ್ಲ, ಅದಕ್ಕೆ ಜೊತೆಗೆ ಊಟ ಮಾಡೋಣ ಅಂತ ಅವನ್ನ ಕೂರಿಸ್ಕೊಂಡಿದ್ದೀನಿ. ಅವನಿಗೆ ಬೆಳಗ್ಗೆ ಸ್ನಾನ ಮಾಡಿಸಿರಲಿಲ್ಲ, ಸೊ ಹಾಗಾಗಿ ಅವನಿಗೂ ಕೂಡ ಸ್ನಾನ ಮಾಡಿಸಿ ಮಾಡಿಸ್ದೆ, ಮಲ್ಕೊಂಡಿದ್ದ. ಸೊ ಆಗ ಊಟ ತಗೊಂಡು ಹೋಗ್ತಾ ಇದ್ದೀನಿ. ಅವನು ಫುಲ್ ಡೇ ಬೆಳಗ್ಗೆನೂ ಬೇಗ ಎದ್ದಿರ್ತಾರೆ, ಹಾಗಾಗಿ ಅವ್ನಿಗೆ ಸರಿಯಾಗಿ ನಿದ್ದೆ ಇರಲ್ಲ. ಬಂದ ತಕ್ಷಣ ಮಲ್ಕೊಂಡ. ಈಗ ಊಟ ಮಾಡಿಸಿ ಒಂದು ಸ್ವಲ್ಪ ರೆಸ್ಟ್ ಮಾಡಿಸ್ತೀನಿ. ಶುಕ್ರವಾರದ ಲಾಗ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆನೆ. ಹಾಗೆ ಇವತ್ತು ಪಪ್ಪಾಯ ಹಣ್ಣಿತ್ತು ನಮ್ಮಲ್ಲಿ. ಯೂಶ್ವಲಿ ಪಪ್ಪಾಯ ಹಣ್ಣೆಲ್ಲ ಇರಬೇಕಾದ್ರೆ ಕಾಫಿ ಟೀ ಆ ಥರದ್ದೆಲ್ಲ ಏನೂ ಮಾಡಲ್ಲ. ಪಪ್ಪಾಯ ಹಣ್ಣನ್ನ ನಾವು ಯಾವಾಗಲೇ ತಿಂದ್ರೂ ಹಾಳೊಟ್ಟೆಗೆ ತಿನ್ನೋದು. ಹಾಳೊಟ್ಟೆಗೆ ತಿನ್ನಬೇಕಂತೆ ಪಪ್ಪಾಯ ಹಣ್ಣನ್ನ. ಕೆಲವೊಂದು ಏನೇ ಗಲೀಜಿದ್ರೂ ಅಥವಾ ಏನೇ ಯಾವುದೇ ರೀತಿ ಕಿಮ್ ಕ್ರಿಮಿ ಕೀಟಗಳ ಆ ಥರದ್ದೆಲ್ಲ ಇದ್ರೂ ನೀಟಾಗಿ ವಾಶಲ್ಲಿ ಅಂದರೆ ಮೋಷನಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಪಪ್ಪಾಯ ಹಣ್ಣನ್ನ ಜಾಸ್ತಿ ತಿನ್ನಿಸ್ತಾರೆ. ಸೊ ಗೈಸ್, ಈಗ ಇವತ್ತು ಟಿಫನ್ಗೆ ಅವಲಕ್ಕಿ ಮಾಡೋಣ ಅಂತ.
ನಮ್ಮನೇಲಿ ಅವಲಕ್ಕಿ ಮತ್ತು ಉಪ್ಪಿಟ್ಟು, ರವೆ ಉಪ್ಪಿಟ್ಟು ಸಾಮಾನ್ಯ ಮಾಡೋದೇ ಇಲ್ಲ ನಾನು ಜಾಸ್ತಿ. ಏನಾದರೂ ಸಂಡೇ ಟೈಮಲ್ಲಿ ಏನಾದ್ರು ಮಾಡಿದ್ರೆ ಜಸ್ಟ್ ಆವಾಗಲೇ ಮಾಡ್ಕೊಂಡು ಬಿಸಿ ಬಿಸಿ ತಿನ್ನೋ ಥರ ಇದ್ದರೆ ಮಾತ್ರ ನಾನು ಅವಲಕ್ಕಿ ಮತ್ತು ರವೆ ಉಪ್ಪಿಟ್ಟು ಮಾಡೋದು. ಇವತ್ತು ಲೇಟಾಗಿದೆ ಟಿಫನಿಗೆ, ಸೊ ಹಾಗಾಗಿ ನಾನಿವತ್ತು ಅವಲಕ್ಕಿನ ಬೇಗ ಆಗುತ್ತಲ್ಲ, ಆದಷ್ಟು ತಿಂಡಿಗಳಲ್ಲೇ ಬೇಗ ಆಗೋ ತಿಂಡಿ ಅಂದರೆ ಅವಲಕ್ಕಿನೇ. ಹಾಗಾಗಿ ಇವತ್ತು ಬೇಗ ಆಗುತ್ತೆ ಅಂತ ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿನ ಧೂಳಿರುತ್ತೆ ಅಂತ ಕೇರ್ಬಿಟ್ಟು ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಎಸ್, ಈಗ ಟಿಫನ್ ಆಗಿದೆ, ತುಂಬ ಸಿಂಪಲ್ಲು. ಹಾಗೆ ನಾನು ಯಾವಾಗಲೇ ಆ ಖಾರ ಅವಲಕ್ಕಿ ಮಾಡಿದ್ರೂ ಸ್ವೀಟ್ ಅವಲಕ್ಕಿ ಇದ್ದೇ ಇರುತ್ತೆ. ಋತುಂಗೆ ಸ್ವೀಟ್ ಅವಲಕ್ಕಿ ಅಂದರೆ ತುಂಬ ಇಷ್ಟ. ಕ್ಲಾಸಿಗೆ ಸ್ವೀಟ್ ಅವಲಕ್ಕಿ ಜಾಸ್ತಿ ಇಡ್ತೀನಿ, ಖಾರ ಅವಲಕ್ಕಿನೇ ಕಡಿಮೆ ಇಡೋದು. ನಾನು ಖಾರ ಅವಲಕ್ಕಿ ಅಷ್ಟೊಂದು ಇಷ್ಟಪಡಲ್ಲ. ಸಿಹಿ ಸ್ವೀಟ್ ಆದರೆ ತಿನ್ಕೊಂಬಂದಿರ್ತಾನೆ. ಸ್ನ್ಯಾಕ್ಸು ಸ್ನ್ಯಾಕ್ಸಿನ ಜೊತೆ ಇದನ್ನು ಕೂಡ ಇಡ್ತೀನಿ. ಗೈಸ್, ಈಗ ಅವನಿಗೆ ಲಂಚ್ ಕೂಡ ಪ್ಯಾಕ್ ಆಯಿತು. ಈಗ ಅವನಿಗೆ ಟಿಫನ್ ಮಾಡಿಸ್ಬೇಕು. ಅವನು ಬೆಳಗಿನ ಟೈಮು ಬೇಗ ಎದ್ದೇಳ್ತಾನಲ್ಲ, ಹಾಗಾಗಿ ಅವನೇ ಓನಾಗಿ ಸ್ವಲ್ಪ ಕೆಲಸ ಮಾಡ್ಕೊಳೋದಕ್ಕೆ ಇದು ಮಾಡ್ತಾನೆ. ನಾನು ಅವನ ಮೇಲೆ ಬಿಟ್ಟರೆ ಟಿಫನ್ನು ಮಾಡಲ್ಲ, ಹಂಗೆ ಹೋಗ್ಬಿಡ್ತಾನೆ ಅನ್ನೋದಕ್ಕೋಸ್ಕರ ನಾನು ಆದಷ್ಟು ಟಿಫನ್ ಎಲ್ಲ ಮಾಡಿಸಿ ಕಳಿಸ್ತೀನಿ. ಟಿಫನ್ ಮಾಡಲಿಲ್ಲ ಅಂದರೆ ಅವನ ಕೈಲೇ ಟಿಫನ್ ಮಾಡೋದಕ್ಕೆ ಅಂತ ಕೊಟ್ಟರೆ ಒಂದರಿಂದ ಎರಡು ಗುಕ್ಕು ತಿಂದ್ಬಿಟ್ಟು ಹಂಗೆ ಕೂತಿರ್ತಾನೆ. ಇನ್ನು ಫುಲ್ ಡೇ ಹಂಗೆ ಇರ್ತಾವಲ್ಲ ಅಂತ ಹೇಳ್ಬಿಟ್ಟು ನಾನೇ ಅವನಿಗೆ ಟಿಫನ್ ತಿನ್ನಿಸಿ ಬಟ್ಟೆ ಎಲ್ಲ ಹಾಕಿ ಕಳಿಸ್ದೆ. ಗೈಸ್, ಇವತ್ತು ಶುಕ್ರವಾರ ಮನೆಯೆಲ್ಲ ತೊಳೆದಾಯಿತು. ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಶೈನಿಂಗ್ ಆಯಿಲು ನಾವು ಮನೆ ಪೇಂಟಿಂಗ್ ಮಾಡಿಸಿದಾಗ ತರಿಸಿದ್ವಿ, ಅದು ಸ್ವಲ್ಪ ಮಿಕ್ಕಿತ್ತು, ವೇಸ್ಟ್ ಆಗುತ್ತಲ್ಲ ಅಂತ. ಇನ್ನು ಹೆಂಗೂ ವರಮಹಾಲಕ್ಷ್ಮಿ ಬಂತು, ಸ್ವಲ್ಪ ರಂಗೋಲಿ ಎಲ್ಲ ಹಾಕಬೇಕಲ್ಲ, ಸ್ವಲ್ಪ ಹಾಗೆ ಬಾಗಿಲದ್ದು ನಾವು ಅವಾಗೆಲ್ಲ ನೀರು ಹಾಕೊಂಡು ತೊಳೆದು ತೊಳೆದು ಎಲ್ಲ ಶೈನಿಂಗ್ ಎಲ್ಲ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನೇ ಬ್ರಷಲ್ಲೆಲ್ಲ ನೀಟಾಗಿ ಅದನ್ನ ಎಲ್ಲೆಲ್ಲಿ ಹೋಗಿತ್ತಲ್ಲೆಲ್ಲ ನೋಡಿ ಹಂಗೆ ಹೊಡಿತಾ ಇದ್ದೀನಿ. ಸುಮ್ಮನೆ ವೇಸ್ಟು ಆಗುತ್ತೆ, ಗಟ್ಟಿ ಆಗಿಬಿಟ್ರೆ ಅದು ಯೂಸ್ ಆಗಲ್ಲ ಯಾತಕ್ಕೂ ಅಂತ ಹೇಳ್ಬಿಟ್ಟು ನಾನೇ ಸ್ವಲ್ಪ ಟಚಪ್ ಕೊಟ್ಟೆ. ಹಾಗೆ ಸ್ನಾನ ಎಲ್ಲ ಆಯಿತು, ಫ್ರೆಶ್ ಅಪ್ ಎಲ್ಲ ಆಗಿ ಈಗ ದೇವ್ರ ಮನೆಗೆ ಬಂದಿದ್ದೀನಿ. ಅಡುಗೆ ಎಲ್ಲ ಮುಗೀತು, ನಮ್ಮ ಮನೆಯವ್ರು ಊಟಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಗೈಸ್, ಈಗ ಸ್ನಾನ ಇದು ಪೂಜೆ ಮಾಡಿದ ನಂತರ ಊಟ ಮಾಡಬೇಕು. ನಿನ್ನೆನೇ ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡಿ ಕಲಸ ಹೂಡಿರೋದ್ರಿಂದ ಶುಕ್ರವಾರ ಜಾಸ್ತಿ ಕೆಲಸ ಏನಿರಲ್ಲ ದೇವ್ರ ಮನೇಲಿ. ಸ್ವಲ್ಪ ಹಾಗೆ ಒರೆಸ್ಕೊಂಡು ಹೂವು ಮುಡಿಸಿ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದಷ್ಟೇ. ಆದರೂ ನನಗೆ ಸ್ವಲ್ಪ ನಿಧಾನವಾಗೇ ನಾನು ಪೂಜೆ ಮಾಡೋದು, ತುಂಬ ಆತ್ರವಾಗಿ ನಾನು ಮಾಡಲ್ಲ. ನನಗೆ ಪೂಜೆ ಮಾಡ್ತೀನಿ ಅಂತಂದರೆ ಒಂದು ದಿವಸ ಎಲ್ಲ ಅದೇ ಆಗೋಗುತ್ತೆ. ನಾನು ಶುಕ್ರವಾರ ಗುರುವಾರ ಮಾತ್ರ ಮಿನಿಮಮ್ ನಾನು ಬೇರೆ ಕೆಲಸಗಳಿಗೆ ಆದಷ್ಟು ಹೋಗಲ್ಲ. ತೋಟದಲ್ಲಿ ಕೆಲಸ ಇದ್ರೇ ಬೇಗ ಎದ್ಬಿಟ್ಟು ಮಾಡ್ಕೊಂಬಿಡ್ತೀನಿ. ತೋಟದಲ್ಲಿ ಕೆಲಸ ಇಲ್ಲ ಅಂತಂದರೆ ಮನೆ ಹತ್ರನೇ ಆಗೋಗುತ್ತೆ. ಹಂಗೆ ಈಗ ಪೂಜೆ ಮಾಡ್ತಾಯಿದ್ದೀನಿ. ಅದರಲ್ಲೂ ಇವತ್ತು ಆಷಾಢದ ಕೊನೆ ಶುಕ್ರವಾರ, ಸ್ವಲ್ಪ ಸ್ವಲ್ಪ ವಿಶೇಷವಾಗೇ ಮಾಡಬೇಕು. ಹಾಗಾಗಿ ನಾನಿವತ್ತು ನಿಧಾನಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಗೈಸ್. ಇನ್ನೇನು ಆಷಾಢನೂ ಮುಗೀತಾ ಬಂತು. ನಾವಂತೂ ಮೈಸೂರಿಗೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಬರೋಕ್ಕಾಗಲ್ಲ. ಸೊ ಹಾಗಾಗಿ ಮನೇಲಿ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ತುಂಬ ವಿಶೇಷವಾದ ಪೂಜೆ ಇವತ್ತು ಶುಕ್ರವಾರ. ಸೊ ಹಾಗಾಗಿ ಮನೆಯಲ್ಲೂ ಕೂಡ ನಾನು ಪೂಜೆ ಮಾಡ್ತಾಯಿದ್ದೀನಿ.
ಗೈಸ್, ಇವತ್ತು ಅರಸೀಕೆರೆಗೆ ಬೇರೆ ಹೋಗಬೇಕು. ನಮ್ಮ ಅತ್ತೆ ಮೊಮ್ಮಗಂದು ನಾಮಕರಣ ಇದೆ ಭಾನುವಾರ, ಅವ್ನಿಗೇನಾದರೂ ಗಿಫ್ಟ್ ಕೊಡಬೇಕು. ಸೊ ಹಾಗಾಗಿ ಏನು ತರೋದು ಅಂತ ನೋಡಬೇಕು. ಅರಸೀಕೆರೆಗೆ ಹೋಗೋಣ ಅಂತ ಹೇಳಿದ್ದೀನಿ ನಮ್ಮ ಮನೆಯವ್ರಿಗೂ. ಹಾಗೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು. ದೇವಸ್ಥಾನಕ್ಕೆ ಹೊರಟ್ವಿ. ರೆಡಿಯಾಗಿ ಹೊರಗಡೆ ಬಂದ ತಕ್ಷಣ ಮಳೆ ಜೋರು ಮಳೆ ಬಂತು. ಸೊ ಹೋಗೋಕ್ಕಾಗಲೇ ಇಲ್ಲ, ತುಂಬ ಜೋರಾಗಿ ಬಂತು. ನಾವು ಹೋಗ್ದಲೇ ಇದ್ದರೂ ಪರವಾಗಿಲ್ಲ, ಮಳೆ ಬಂತಲ್ಲ ಅದೇ ಖುಷಿ ಆಯಿತು. ನಮ್ಮ ಹಳ್ಳೀಲಿ ತುಂಬ ಜನ ರೈತರು ರಾಗಿ ಹಾಕೋದಕ್ಕೋಸ್ಕರ ಎಷ್ಟೋ ದಿನದಿಂದ ಹೊಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಕಾಯ್ತಾಯಿದ್ರು, ಮಳೆ ಬೇಕಿತ್ತು. ಸೊ ಇವತ್ತು ಸಖತ್ತು ಖುಷಿ ಆಗೋಯಿತು, ಯಾಕಂದರೆ ಮಳೆ ಬಂತಲ್ಲ, ರಾಗಿ ಬಿತ್ತನೆ ಮಾಡ್ತಾರೆ. ನಾವು ರೈತರು ಚೆನ್ನಾಗಿದ್ದರೆ ಅಲ್ವಾ ಎಲ್ಲ ಕೊಂಡ್ಕೊಳಕ್ಕೆ ಸಾಧ್ಯ. ಸೊ ಹಾಗಾಗಿ ಇವತ್ತು ರೈತರಿಗೊಂಥರ ಖುಷಿ, ರಾಗಿ ಎಲ್ಲ ಇನ್ನು ಬಿತ್ತನೆ ಮಾಡೋಕ್ಕೆ ರೆಡಿ ಮಾಡ್ಕೊತಾರೆ ಗೈಸ್. ಮಳೆ ಬಂದು ನಿಂತ್ಕೊಂಡಾಯಿತು. ಕಾಫಿ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ದೇವಸ್ಥಾನಕ್ಕಂತೂ ಹೋಗಲಿಲ್ಲ, ಅದಕ್ಕೆ ಕಾಫಿ ಮಾಡ್ಕೊಂಡು ಕುಡಿಯೋಣ. ತುಂಬ ಚಳಿ, ಮಳೆ ಮಾತ್ರ ಹದವಾಗಿ ಬಂತು, ಚೆನ್ನಾಗಿ ಬಂತು. ಸೊ ಇಷ್ಟಿಷ್ಟೇ ಒಂದು ದಿವಸ ಬಿಟ್ಟು ದಿವಸ ಬಿಟ್ಟು ಬಂದರೆ ಎಷ್ಟೋ ಬೆಳೆಗಳಿಗೆ ಚೆನ್ನಾಗಾಗುತ್ತೆ. ಗೈಸ್, ಈಗ ಕಾಫಿ ಮಾಡೋಣ ಅಂತ. ನಮ್ಮ ಮನೆಯವರಿದ್ದರೆ ಯಾವಾಗಲೂ ಕಾಫಿ ಕಾಫಿ ಕಾಫಿ. ಅವರು ಮೂರು ಟೈಮ್ ಕೊಟ್ರೂ ಕಾಫಿ ಕುಡಿತಾರೆ, ಬಟ್ ಜಾಸ್ತಿ ಕುಡಿಯೋಲ್ಲ, ಸ್ವಲ್ಪ ಕುಡಿದ್ರೂ ಅವಾಗವಾಗ ಕಾಫಿ ಅಂತ ಕೇಳ್ತಾನೆ ಇರ್ತಾರೆ. ನಾನು ಕೂಡ ತುಂಬ ಇಷ್ಟಪಟ್ಟೆ ಕುಡಿತೀನಿ ಕಾಫಿ ಮಟ್ಟಿಗೆ ಮಾತ್ರ. ಬೆಳಗ್ಗೆ ಟೈಮ್ ಕುಡಿಯಲ್ಲ ಅನ್ನೋದೊಂದು ಬಿಟ್ಟರೆ, ಬೆಳಗ್ಗೆ ಸ್ವಲ್ಪ ಡಯಟಲ್ಲಿರೋದ್ರಿಂದ ಸ್ವಲ್ಪ ಕಾಫಿ ಕುಡಿಯಲ್ಲ. ಹಾಗಾಗಿ ಬೇರೆ ಟೈಮಲ್ಲಿ ತಿಂಡಿ ಆದಮೇಲೆ ಮಧ್ಯಾಹ್ನ ಬೇಜಾರಾದಾಗೆಲ್ಲ ಕಾಫಿ ಜಾಸ್ತಿ ಕುಡಿತೀವಿ. ಮಿಸ್ ನಾನು ಹಾಲು ಕಾಯಿಸಿಟ್ಟೋಗಿದ್ದೆ. ನಾನು ಹಾಲು ಯಾವಾಗಲೇ ಕಾಯಿಸಿದ್ರೂ ಈ ಥರ ಕೆನೆ ಬರೋವರೆಗೂ ಕಾಯಿಸಿ ಕೆನೆನ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಯಾಕಂದರೆ ನಾನು ಮನೆಯಲ್ಲೇ ಬೆಣ್ಣೆ ಮಾಡ್ಕೊತೀನಿ, ನಮ್ಮ ಮನೆ ಹೊರಗಡೆ ಏನು ಬೆಣ್ಣೆ ತರಿಸಲ್ಲ ನಾವು ಯಾವಾಗಲೂ ಅಷ್ಟೇ. ಸೊ ಅನಿವಾರ್ಯ ಸ್ವಲ್ಪ ಜಾಸ್ತಿ ಬೇಕು ಅಂದಾಗ ಮಾತ್ರ ನಾವು ಬೆಣ್ಣೆ ತರಿಸ್ಕೊಳೋದು. ಇನ್ನು ಮಾಮೂಲಿ ಟೆಲೆ ಟೈಮಲ್ಲೆಲ್ಲ ಇದೇ ಥರ ಮನೆಯಲ್ಲೇ ಸ್ಟೋರ್ ಮಾಡಿ ಇಟ್ಕೊತೀವಿ. ಈಗ ಕಾಫಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚಳಿ ಬೇರೆ ಅಲ್ವಾ, ಸೊ ಹಾಗಾಗಿ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ.
ಕಾಫಿ ಜೊತೆ ಏನಾದ್ರು ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಬಟ್ ಋತು ಬಂದಮೇಲೇ ಎಲ್ಲ ಮಾಡೋದು.
ಎಸ್, ಕಾಫಿ ರೆಡಿ ಆಯಿತು.
ಋತು ಏನು ಕೇಳ್ತಾನೆ ನೋಡೋಣ ಅಂತ. ಋತು ಏನಾದರೂ ಬೇರೆ ಏನಾದರೂ ಕೇಳಿದ್ರೆ ಅವನು ನಾವು ಮಾಡ್ಕೊಂಡು ತಿನ್ನೋ ಥರದ್ದು ಏನು ಇಷ್ಟಪಡಲ್ಲ. ಸ್ವಲ್ಪ ಅವನಿಗೆ ಖಾರ ಕಡಿಮೆ ಇರಬೇಕು, ನಮಗೆ ಸ್ವಲ್ಪ ಖಾರ ಜಾಸ್ತಿ ಇರಬೇಕು. ಸೊ ಹಾಗಾಗಿ ಅವ್ನು ಬಂದಮೇಲೆ ಏನಾದರೂ ಡಿಸೈಡ್ ಮಾಡೋದು ಸ್ನ್ಯಾಕ್ಸ್ಗೆ. ಎಸ್, ಈಗ ಕಾಫಿ ಕುಡಿಯೋಣ ಬನ್ನಿ ಎಲ್ಲರೂ ಕೂಡ. ಕಾಫಿ ನೋಡ್ತಿದ್ರೇ ಒಂಥರ ಈ ಚಳೀಲಿ ಬಾಯಿ ನೀರು ಬರುತ್ತೆ. ಏನು ಅಷ್ಟೊಂದು ಈ ಮಳೆ ಅಂತ ಬಂದರೆ ಏನು ಅಷ್ಟೊಂದು ಇಂಪಾರ್ಟೆಂಟಾಗಿ ತಿನ್ನಬೇಕು ಮಾಡಬೇಕು ಅನ್ಸಲ್ಲ. ಕಾಫಿ ಅಂತ ಬಂದರೆ ತುಂಬ ಇಂಟ್ರೆಸ್ಟಾಗಿ ಕುಡಿಬೇಕು ಅಂತ ಅನಿಸುತ್ತೆ. ಈ ಚಳಿ ವೆದರ್ಗೆ ಒಂಥರ ಬಿಸಿ ಬಿಸಿ ಕಾಫಿ ಎಷ್ಟು ಮೈಂಡಾಗಿರುತ್ತೆ ಅಂತಂದರೆ ಏನೋ ಒಂಥರ. ಸೊ ಗೈಸ್, ಈಗ ಕಾಫಿ ಕುಡಿತಾ ಇದ್ದೀವಿ. ನನಗೆ ಕಾಫಿ ಕುಡಿಬೇಕಾದ್ರೆ ಸಿಪ್ ಮಾಡ್ಕೊಂಡು ಕುಡಿಯೋದಂದರೆ ಭಾಳಷ್ಟು ಇಷ್ಟ. ಏನೋ ಒಂಥರ ನಾನು ಯಾವಾಗಲೇ ಕುಡಿದ್ರೂ ಕಾಫಿನ ಎಂಜಾಯ್ ಮಾಡ್ಕೊಂಡು ಕುಡಿತೀನಿ. ನನಗೆ ಸಾಮಾನ್ಯ ನನ್ನ ವೀಡಿಯೋಗಳಲ್ಲಿ ನೋಡಿರ್ತೀರ ನಾನು ಕಾಫಿ ಕುಡಿಯೋ ಸ್ಟೈಲ್ನ.
ವೆದರ್ ಮಾತ್ರ ತುಂಬ ಚೆನ್ನಾಗಿದೆ ಗೈಸ್. ಯಾವ್ದು ಹೆಂಗಾದ್ರೂ ಆಗಲಿ ಮಳೆ ಬಂತಲ್ಲ ನಮಗೆ ರೈತರಿಗೆ ಅದು ಮೇಯ್ನಾಗಿರೋದು. ಮಳೆ ಬಂದರೆ ಏನಾದರೂ ಒಂಥರ ರೈತರು ಸಾಲ ಮಾಡಿ ತೀರಿಸಿದಷ್ಟು ನೆಮ್ಮದಿ ಆಗೋಗ್ಬಿಡುತ್ತೆ. ನಮಗೆ ಮಳೆ ಬಂದರೆ ರೈತರು ಯಾವುದ್ಯಾವುದಕ್ಕೂ ಹೆದ್ರಲ್ಲ, ಏನಾದರೂ ಬೆಳೆ ಬೆಳಿತೀವಿ, ಅದು ಹೋಗಲಿ ಬಿಡಲಿ, ಏನಾದರೂ ಒಂದು ಮಾಡೇ ಮಾಡ್ತೀವಿ ಅನ್ನೋದು ಅವ್ರಿಗೆ ಒಂಥರ ಇದು.
Wow fresh, tasty tasty.
ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ಮಂಡಕ್ಕಿ ಇತ್ತು, ಪುರಿ ಇತ್ತು, ಹಾಗೆ ಕ್ಯಾರೆಟ್ ಎಲ್ಲ ಇತ್ತಲ್ಲ, ಹಾಗಾಗಿ ಚುರುಮುರಿ ಮಾಡೋಣ, ಮಸಾಲ ಚುರುಮುರಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು ಅಂತ ಋತು ತಿಂತಾಯಿದ್ದ. ಅವನಿಗೆ ಆದಷ್ಟು ಲೈಟಾಗಿರಬೇಕು ಖಾರ. ಖಾರ ನಾವು ಜಾಸ್ತಿ ಹಾಕೊಂಡ್ರೆ ಅವ್ನು ತಿನ್ನೋದೇ ಇಲ್ಲ. ಸೊ ನಮಗೆ ಸ್ವಲ್ಪ ಖಾರ ಖಾರವಾಗಿರಬೇಕು ಜಾಸ್ತಿ. ಹಾಗಾಗಿ ಅವನಿಗೆ ಸಪ್ರೇಟಾಗಿ ಮಾಡಿಬಿಡ್ತೀವಿ ಯಾವಾಗಲೇ ಮಾಡಿದ್ರೂ. ಅವನಿಗೆ ಫಸ್ಟು ಮಾಡಿಕೊಟ್ಟು ಆಮೇಲೆ ನಾವು ಬೇರೆ ಮಾಡ್ಕೊಂಡು ತಿಂತೀವಿ. ಗುರುಗೆ ಋತುಂಗೆ ಅವ್ನಿಗೆ ಏನಾದ್ರು ಇಷ್ಟಪಟ್ಟಿದ್ದು ಮಾಡಿಕೊಟ್ರೆ ಅವನದು ಆ್ಯಕ್ಟಿಂಗೇ ಚೇಂಜ್ ಇರುತ್ತೆ. ಸೊ ಅವನದೇ ಒಂಥರ ಡಿಫ್ರೆಂಟಾಗಿರುತ್ತೆ. ನಾನು ಇಷ್ಟಪಟ್ಟಿದ್ದು ಮಾಡಿಕೊಟ್ಟಿದ್ದಾರಲ್ಲ ಅಂತ ನಾನು ಹೇಳಿದ್ದು ಕೇಳ್ತಾರಲ್ಲ ಅನ್ನೋದೇ ಒಂದೊಂಥರ ದೊಡ್ಡ ಖುಷಿ. ನಮ್ಮನೆಯವ್ರು ಕೂಡ ಎಲ್ಲೋ ಹೊರಟಿದ್ರು, ಅಂದರೆ ಅವ್ರ ಫ್ರೆಂಡು ಗೊತ್ತಿರೋರು ಊಟಕ್ಕೆ ಕರೆದಿದ್ರು ಫಿಶ್ಶು ಅಂತ. ಸೊ ನಾನು ಸಾಮಾನ್ಯವಾಗಿ ಫಿಶ್ ಎಲ್ಲ ಮನೇಲಿ ಜಾಸ್ತಿ ಮಾಡಲ್ಲ. ಹಾಗಾಗಿ ಅವ್ರಿಗೆ ಫ್ಯಾಮಿಲಿಯವರಾಗಿರ್ಬೋದು, ಫ್ರೆಂಡ್ಸರಾಗಿರ್ಬೋದು, ಫಿಶ್ ಏನಾದರೂ ಮಾಡಿದ್ರೆ ಅವ್ರಿಗೆ ಕರೀತಾರೆ. ನಾವು ಸಾಮಾನ್ಯ ಮನೇಲಿ ಮಾಡಲ್ಲ, ಹುಡುಗರು ಯಾರೂ ತಿನ್ನಲ್ಲ ಅನ್ನೋದಕ್ಕೋಸ್ಕರ ಅಷ್ಟೇ ಮಾಡಲ್ಲ. ಇನ್ನು ಬೇರೆ ಎಲ್ಲ ಮಾಡ್ತೀವಿ. ಮಾಡಲ್ಲ ಅನ್ನೋದಕ್ಕಿಂತನೂ ಅಪರೂಪ ಮಾಡೋದು. ಎಸ್, ಈಗ ಅವನು ಕೂಡ ಋತು ತಿಂತಾ ಇದ್ದಾನೆ, ನಾನು ತಿಂತಾ ಕೂತಿದ್ದೀನಿ. ಖಾರ ಖಾರವಾಗಿ ಚೆನ್ನಾಗಿದೆ ಒಳ್ಳೆ. ಈಗ ಇನ್ನೇನು ಋತುಂಗೆ ಹೋಮ್ವರ್ಕ್ ಶುರು ಆಗುತ್ತೆ. ಇವತ್ತು maths ಎಲ್ಲ ತುಂಬ ಹೋಮ್ವರ್ಕ್ ಇದೆ ಅವನಿಗೆ. ತುಂಬ ನಾನು maths ಎಲ್ಲ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ಆದಷ್ಟು ವರ್ಕ್ ಮಾಡಿಸಿ ನಾನು maths ಹೋಮ್ವರ್ಕ್ನ ಮಾಡಿಸ್ತೀನಿ ಅವನಿಗೆ. ಅಂದರೆ ಅವನಿಗೆ ಗೊತ್ತಾಗಬೇಕು.
ಒಂದು ಇದು ಮಾಡಲ್ಲ, ಮೆಥಡ್ ಮಾಡಲ್ಲ, ಆರಾಮ್ಸೆ ಮಾಡೋದು.
ನಾವೆಲ್ಲ ಹಿಂದೆ ಲೈನ್ಸ್ ಹಾಕೊಂಡು ಮಾಡ್ತಾಯಿದ್ವಿ. ಸೊ ಅದೇ ಮೆಥಡನ್ನ ನಾನೀಗ ಯೂಸ್ ಮಾಡ್ತೀನಿ.
ಹಾಕಬೇಕು. ಮೈನಸ್ ಸಿಕ್ಸಲ್ಲಿ ನೈನ್ ಕಳೆಯೋಕ್ಕಾಗಲ್ಲ, ಅದಕ್ಕೆ ಪಕ್ಕ ಪಕ್ಕದ ಕ್ಯಾರಿ ತಗೋಬೇಕು.
ಹ್ಞೂ
ಕ್ಯಾರಿ ಅಂದರೆ ಹತ್ತು.
ಹ್ಞೂ
ಈಗ ಇದಕ್ಕೆ ಕೂಡಬೇಕು.
ಹ್ಞೂ
ಈಗ ಕೂಡಬೇಕಂದ್ರೆ ನಾವು ಹತ್ತು ಹಾಕಬೇಕು ಲೈನ್ಸ್.
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು. ಆಮೇಲೆ ಟೋಟಲ್ ಹತ್ತು ಇದು.
ಹ್ಞೂ
ಈಗ ಇದು ಇದು ನೀವು ಎಳ್ಳುವ eleven, twelve, thirteen,
ಹ್ಞೂ ಹ್ಞೂ ಹ್ಞೂ
fourteen,
ಹ್ಞೂ
fifteen, six.
ಹ್ಞೂ ಹ್ಞೂ
Mummy, ಈ ಥರ ಬರ್ಕೋಬೇಕು ನಾನು ಡೈಲಿ. ಬರ್ಕೊಂಡ್ರೆ ನಮ್ಗೆ ಆನ್ಸರ್ ಸಿಗುತ್ತೆ.
ಹ್ಞೂ ಈ ಥರ ಮೆಥಡ್ ಯೂಸ್ ಮಾಡಿದ್ರೆ ಆದಷ್ಟು ಮಕ್ಕಳಿಗೆ ಬೇಗ ತಲೆಗೆ ಹೋಗುತ್ತೆ.
ಇದು ಸಿಕ್ಸ್ಟೀನ್.
ಏಕೆಂದರೆ ಅವರು ಚಿಕ್ಕವರಾಗಿರೋದ್ರಿಂದ ಈ ಥರ ಕೌಂಟ್ ಮಾಡ್ಕೊಂಡು ಅವ್ರಿಗೆ ಅವರೇ ಓನಾಗೆ ಮಾಡೋ ಅಂಥ ಒಂದು ಬುದ್ಧಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಮೆಥಡನ್ನ ಯೂಸ್ ಮಾಡ್ತೀನಿ. ಡೈರೆಕ್ಟಾಗಿ ಹಾಗೇ ಮೈನಸ್ಸು ಹಾಗೆ ಅಡಿಷನ್ ಎಲ್ಲ ಮಾಡಿ ತೋರಿಸ್ಬೋದು. ಬಟ್ ನಮಗೆ ಗೊತ್ತಾಗುತ್ತೆ, ಅವ್ರಿಗೆ ಗೊತ್ತಾಗಲ್ವಲ್ಲ. ಅದಕ್ಕೋಸ್ಕರ ನಾನು ಆದಷ್ಟು ಇದೇ ಥರ ಮೆಥಡನ್ನ ಯೂಸ್ ಮಾಡೋದು. ಋತುಂಗೆ ಈ ಥರ ಮೆಥಡ್ ಯೂಸ್ ಮಾಡಿದ ಮೇಲೆ ಅವನಿಗೆ ಅವನೇ ಓನಾಗೆ maths ಎಲ್ಲ ಮಾಡ್ತಾನೆ. ಅಡಿಷನ್ ಆಗಿರ್ಬೋದು, ಸಬ್ಟ್ರಾಕ್ಷನ್ ಆಗಿರ್ಬೋದು, ಅವನು ಯಾವುದೇ ಡಿಜಿಟ್ಸು ಫೋರ್ ಡಿಜಿಟ್ಸ್ ಆಗಿರ್ಬೋದು, ಫೈವ್ ಡಿಜಿಟ್ಸ್ ಆಗಿರ್ಬೋದು, ಅವನೇ ಕೊಟ್ಟರೆ ಮಾಡ್ತಾನೆ. ಅವನಿಗೆ ಪ್ರಾಬ್ಲಮ್ಸ್ ಏನಾಗ್ತಿಲ್ಲ. ಸೊ ಹಾಗಾಗಿ ನಾನು ಈ ಥರ ಮೆಥಡನ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸಂಜೆ ಊಟಕ್ಕೆ ಇವತ್ತು ನಮ್ಮ ಇದ್ದರ ಮನೇಲಿ ಚಿಕನ್ ಮಾಡಿದರು ಅಂತ ಚಿಕನ್ ಸಾಂಬಾರು ಕೊಟ್ಟಿದ್ದರು. ಸೊ ಹಳ್ಳಿಗಳಲ್ಲಿ ನೋಡಿದಿರಲ್ವ, ನಾವು ಯಾರೇ ಮಾಡಿದ್ರೂ ಅಕ್ಕ ಅಂದರೆ ಸಂಬಂಧಿಕರ ಮನೆಗೆ ಸಾಂಬಾರು ಕೊಡೋದು ಈ ಥರದ್ದೆಲ್ಲ ಪದ್ಧತಿಗಳನ್ನ ನಡೆಸ್ಕೊಂಡು ಬಂದಿದ್ದೀವಿ. ಹಾಗಾಗಿ ಋತುಂಗೆ ಚಿಕನ್ ಸಾಂಬಾರು ಬೇಡ, ನನಗೆ ಎಗ್ ರೈಸೇ ಬೇಕು ಅಂದ. ಸೊ ಇವಾಗ ಲೇಟಾಗಿದೆಯಪ್ಪ, ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿ ಅವನಿಗೂ ಕೂಡ ಹಿಂಸೆ ಮೇಲೆ ಊಟ ಮಾಡಿಸ್ಬೇಕೀಗ. ಅವನು ಕೇಳಿದ್ದು ಬಿಟ್ಟು ಬೇರೆ ಏನಾದರೂ ಕೊಟ್ಟರೆ ಊಟ ಮಾಡೋದೇ ಇಲ್ಲ. ಗೈಸ್, ಶುಕ್ರವಾರ ಅಲ್ವಾ, ಸೊ ಲೇಟಾಗಿ ಊಟ ಮಾಡೋಣ ಅಂತ ಸ್ವಲ್ಪ ಲೇಟಾಗಿ ಊಟಕ್ಕೆ ಹಾಕೊಂಡಿದ್ದೀನಿ. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಊಟ ಮಾಡಬೇಕು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕೊನೆವರೆಗೂ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.